ಬಾಂಗ್ಲಾದಲ್ಲಿ ಚಿನ್ಮಯ ಕೃಷ್ಣದಾಸ ಪ್ರಭು ಬಂಧನ ಖಂಡಿಸಿ ಮಂಗಳೂರಿನಲ್ಲಿ ಪ್ರತಿಭಟನೆ ನಡೆದಿದೆ. ಹಿಂದೂಗಳನ್ನು ಹೊರದಬ್ಬುವ ಷಡ್ಯಂತ್ರ ನಡೆಯುತ್ತಿದೆ. ಜಗತ್ತಿನಲ್ಲಿ ಶಾಂತಿಗಾಗಿ ಹುಟ್ಟಿದ ಇಸ್ಕಾನ್ ಸಂಸ್ಥೆ ಜಗತ್ತಿನ ಜನರ ಪ್ರೀತಿ ಗಳಿಸಿದೆ. ಬಡವರ ಸೇವೆ ಮಾಡುತ್ತಿರುವ ಇಸ್ಕಾನ್ನ ಸ್ವಾಮಿಗಳನ್ನು ಏನೂ ಕಾರಣ ಕೊಡದೆ ಬಾಂಗ್ಲಾದಲ್ಲಿ ಬಂಧಿಸಿದ್ದಾರೆ. ಅಲ್ಲಿನ ಸರ್ಕಾರ, ನ್ಯಾಯಾಲಯ ಅಲ್ಲಿನ ಅಲ್ಪಸಂಖ್ಯಾತರಾದ ಹಿಂದೂಗಳ ವಿರೋಧಿಯಾಗಿದೆ. ಬಾಂಗ್ಲಾದ ಹಿಂದೂಗಳು ಶಾಂತಿಯಿಂದ ಬದುಕಲು ಅವಕಾಶ ನೀಡಬೇಕು. ಇಲ್ಲವಾದರೆ ಮುಂದಿನ ಪರಿಣಾಮಗಳಿಗೆ ಬಾಂಗ್ಲಾ ಸರ್ಕಾರವೇ ಹೊಣೆಯಾಗುತ್ತದೆ. ಬಂಧಿತರನ್ನು ಬೇಷರತ್ತಾಗಿ ಬಿಡುಗಡೆಗೊಳಿಸಬೇಕು. ಧಾರ್ಮಿಕ ಮುಖಂಡ ಚಿನ್ಮಯ ಕೃಷ್ಣದಾಸ ಪ್ರಭು ಅವರನ್ನು ಬಿಡುಗಡೆಗೊಳಿಸಬೇಕು. ಬಾಂಗ್ಲಾದ ಹಿಂದೂಗಳಿಗೆ ರಕ್ಷಣೆ ಒದಗಿಸಬೇಕು ಎಂದು ಒತ್ತಾಯಿಸಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವತಿಯಿಂದ ಶುಕ್ರವಾರ ಮಂಗಳೂರಿನ ಮಿನಿ ವಿಧಾನಸೌಧದ ಎದುರು ಪ್ರತಿಭಟನೆ ನಡೆಯಿತು.
झोलावे सब पर राम तपस्वी राजा, इनके काज सकल तुम साजा। और मनोरथ जो कोई लावे, सोई अमित जीवन फल पावे। चारों युग परताप तुम्हारा, हे परसिद्ध जगत उजियार। असुर निकंदन राम अष्टसेन जानकी माता, राम रसायन तुम्हारे पासा। सदा रहो रघुपति के दासा, तुम्हारे भजन राम को पावे। अंत काल रघुवर पुर जाहि, कहर रहे हनुमत से ही सर्व सुख करहि। संकट कटे मिटे सब पीरा, जो सुमिरे हनुमत।
माता की बोलो भारत माता की, सनातन ಹಿಂದೂ ಧರ್ಮ ಕಿ, ಸನಾತನ ಹಿಂದೂ ಧರ್ಮ ಕಿ. ಹಿಂದೂ ವಿರೋಧಿ ಬಾಂಗ್ಲಾ ಜಿಹಾದಿಗಳಿಗೆ, ಹಿಂದೂ ವಿರೋಧಿ ಬಾಂಗ್ಲಾ ಜಿಹಾದಿಗಳಿಗೆ, ಹಿಂದೂ ವಿರೋಧಿ ಬಾಂಗ್ಲಾ ಜಿಹಾದಿಗಳಿಗೆ ರಕ್ಷಿಸಿ, ರಕ್ಷಿಸಿ, ಬಾಂಗ್ಲಾ ಹಿಂದೂಗಳನ್ನ ರಕ್ಷಿಸಿ.
ಈ ಒಂದು ಘಟಕದಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಈ ರೀತಿಯ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ವಿನಾಕಾರಣ ಬಂಧಿಸಿದಂತಹ ಇಸ್ಕಾನಿನ ಹಿರಿಯ ಸ್ವಾಮಿಗಳನ್ನ ನಿಸ್ಸ ನಿಶ್ಶರ್ತವಾಗಿ ನೀವು ಬಿಡುಗಡೆಗೊಳಿಸಬೇಕು. ಬಾಂಗ್ಲಾದಲ್ಲಿ ನೆಲೆಸಿರ್ತಕ್ಕಂತಹ ಎಲ್ಲ ಹಿಂದೂಗಳಿಗೂ ಕೂಡ ಅಲ್ಲಿ ಬದುಕುವ ಸಮಾನ ಅವಕಾಶವನ್ನ ಕೊಡಬೇಕು ಎನ್ನುವಂತ ಒಂದು ಕೂಗು ಅಳಲು ನಮ್ಮ ಹತ್ರ ಇದೆ. ಅವಕಾಶವನ್ನ ಕೊಡಿ.
ಬಾಂಗ್ಲಾದೇಶದಲ್ಲಿ. ಮತ್ತೆ ನಮ್ಮ ಇಸ್ಕಾನ್ನಲ್ಲಿ ಈಗ ಆಲ್ಮೋಸ್ಟ್ ಜಾಸ್ತಿ ಡಿವೋಟೀಸ್, ಡಿಸೈಪಲ್ಸ್ ಇರುವಂಥದ್ದು ಬಾಂಗ್ಲಾದೇಶದಲ್ಲಿ. ಹಾಗೆ ಬಾಂಗ್ಲಾದೇಶದಲ್ಲಿ ನಾವು ಮೈನಾರಿಟಿ ಆಗಿರ್ಬೋದು, ಆದರೆ ಕೃಷ್ಣ ಪ್ರಜ್ಞೆ ಆಂದೋಲನವು ತುಂಬ ಚಂದ ರೀತಿಯಲ್ಲಿ ನಡೀತಾ ಉಂಟು. ಹಾಗಾಗಿ ಇವತ್ತಿನ ದಿವಸ ನಮಗೆಲ್ಲರಿಗೂ ಗೊತ್ತುಂಟು.
ಶಾಸಕರಾದಂಥ ಬಾಂಗ್ಲಾದಲ್ಲಿರ್ತಕ್ಕಂಥ ಕೃಷ್ಣದಾಸ್ ಸ್ವಾಮಿ ಪ್ರಭು ಸ್ವಾಮೀಜಿಯವರನ್ನ ಮೊನ್ನೆ ತಾನೇ ಬಾಂಗ್ಲಾದೇಶದ ಸರ್ಕಾರ ಮತ್ತು ಅಲ್ಲಿಯ ದುಷ್ಟ ಬುದ್ಧಿಯ ಕುತಂತ್ರಿಗಳಿಂದ ಅವರನ್ನು ಬಂಧಿಸುವಂತ ಒಂದು ಪ್ರಯತ್ನ ನಡೆದಿದೆ. ಇಡೀ ಜಗತ್ತು ಎಚ್ಚೆತ್ತುಕೊಳ್ಬೇಕು ಇವತ್ತು. ಯಾಕಂದ್ರೆ ಇಸ್ಕಾನ್ ಇಡೀ ಲೋಕಕ್ಕೆ ವಿಶ್ವಶಾಂತಿಯನ್ನು ಬಯಸಿದಂತ ಒಂದು ಉತ್ಕೃಷ್ಟವಾದಂತಹ ಸಂಸ್ಥೆ. ಅದು ಅಂಶವನ್ನ ಇಡೀ ಜಗತ್ತು ನೋಡ್ತಾ ಇದೆ. ಇಲ್ಲಿ ವಿಶಾಂತಿಯಲ್ಲಿ, ಅಸಮಾಧಾನದಲ್ಲಿ, ಅತೃಪ್ತಿಯಲ್ಲಿ ಜೀವನ ಮಾಡ್ತಾ ಇಲ್ಲ, ತೃಪ್ತಿಯಲ್ಲಿ ಜೀವನ ಮಾಡುವವರಿದ್ದಾರೆ. ಭಾಗದಲ್ಲಿ ಆದ್ರೂ ಅದು ನಮ್ಮ.